ಹರೇ ಶ್ರೀನಿವಾಸ, ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ಈ ದಿವಸ ಋಷಿಪಂಚಮಿ ವ್ರತ ಇದೆ. ಋಷಿಪಂಚಮಿ ಅಂದರೆ ಏನು, ಯಾಕೆ ಈ ವ್ರತವನ್ನು ಮಾಡಲಾಗುತ್ತೆ ಮತ್ತು ಯಾರು ಮಾಡ್ತಾರೆ, ವ್ರತದ ಬಗ್ಗೆ ಕೆಲವೊಂದು ವಿಷಯಗಳನ್ನು ನಿಮ್ಮ ಜೊತೆ ಶೇರ್ ಮಾಡ್ತೀನಂತೆ. ತುಂಬ ಹಿಂದೆಯೇ ತಿಳಿಸ್ಬೇಕಾಗಿತ್ತು, ಸಮಯ ಆಗಲಿಲ್ಲ ಸ್ನೇಹಿತರೆ. ನಿಮಗೆಲ್ಲ ಗೊತ್ತಿದೆ, ನಿನ್ನೆ ತನಕನೂ ಹಬ್ಬ ಆಯಿತು, ಹಾಗಾಗಿ ನನಗೆ ಸಮಯನೇ ಸಿಗಲಿಲ್ಲ. ನಾನು ನಿನ್ನೆ ರಾತ್ರಿ ಎಷ್ಟೊತ್ತಾದರೂ ನಿಮಗೆ ವಿಷಯನ ತಿಳಿಸೋಣ, ಹಾಕೋಣ ವಿಡಿಯೋ ಅಂತ ಅಂದ್ಕೊಂಡೆ, ಟ್ರೈ ಮಾಡಿದೆ, ಆದರೆ ಆಗಲಿಲ್ಲ. ಗಣೇಶ ವಿಸರ್ಜನೆ ಎಲ್ಲ ಇತ್ತಲ್ಲ, ಹಾಗಾಗಿ ತುಂಬ ಸಮಯ ಆಗೋಯ್ತು. ಇವತ್ತು ಬೆಳಗ್ಗೆನೂ ನನಗೆ ಸಮಯ ಆಗಲಿಲ್ಲ, ಈಗ ಫ್ರೀ ಇದ್ದೀನಿ. ಅದಕ್ಕೋಸ್ಕರ ಋಷಿಪಂಚಮಿಯ ಬಗ್ಗೆ ತಿಳ್ಕೊಳ್ಳೋಣ, ಹಾಗೇ ಕಥೆಯನ್ನು ಸಹ ನಿಮಗೆ ತಿಳಿಸೋಣ ಅಂತ ವಿಡಿಯೋ ಮಾಡ್ತಾಯಿದ್ದೀನಿ. ಇದರಿಂದ ತುಂಬ ವಿಷಯಗಳನ್ನು ನಾವು ತಿಳ್ಕೊಬೋದು. ಹಾಗೆ ಕೆಲವೊಬ್ಬರೆಲ್ಲ ವ್ರತಗಳನ್ನು ಮಾಡ್ತಾ ಇರ್ತಾರೆ, ಯಾಕೆ ಈ ವ್ರತವನ್ನು ಮಾಡ್ತಾರೆ, ಯಾರು ಮಾಡಬೇಕು ಈ ವ್ರತವನ್ನು, ಎಲ್ಲವನ್ನು ನಾವು ತಿಳ್ಕೊಂಡಿದ್ರೆ ತುಂಬ ಅನುಕೂಲ ಆಗುತ್ತೆ. ಅದಕ್ಕೋಸ್ಕರ ಲೇಟಾದರೂ ಪರವಾಗಿಲ್ಲ ಅಂತ ವಿಷಯವನ್ನು ತಿಳಿಸ್ತಾ ಇದ್ದೀನಿ. ಎಲ್ಲರನ್ನೂ ಕ್ಷಮೆಯನ್ನು ಕೇಳ್ತಾ ಈಗ ವಿಡಿಯೋ ಶುರು ಮಾಡ್ತಾ ಇದ್ದೀನಿ. ನೋಡಿರಿ ಸ್ನೇಹಿತರೆ, ಭಾದ್ರಪದ ಮಾಸದ ಶುಕ್ಲ ಪಕ್ಷದ ಪಂಚಮಿ ದಿವಸ ಋಷಿಪಂಚಮಿಯ ವ್ರತವನ್ನು ಆಚರಣೆಯನ್ನು ಮಾಡಲಾಗುತ್ತೆ. ಯಾರು ಈ ವ್ರತವನ್ನು ಮಾಡ್ತಾರೆ, ಮಾಡಬೇಕು ಅಂತಂದರೆ ಹೆಂಗಸರು ಈ ವ್ರತವನ್ನು ಮಾಡಬೇಕು. ಅಂದರೆ 50 ವರ್ಷಕ್ಕಿಂತ ಮೇಲ್ಪಟ್ಟಂತಹ ಹೆಂಗಸರು ಈ ವ್ರತವನ್ನು ಮಾಡಬೇಕಾಗುತ್ತೆ. ಅಂದರೆ ಋತುಚಕ್ರ ನಿಂತಿರಬೇಕು, ಅಂಥವ್ರು ಮಾತ್ರ ಈ ವ್ರತವನ್ನು ಮಾಡಬೇಕು. ಆದರೆ ಅವರು ಮುತ್ತೈದೆ ಆಗಿರಬೇಕು, 50 ವರ್ಷ ಮೇಲ್ಪಟ್ಟಿರಬೇಕು, ಋತುಚಕ್ರ ನಿಂತಿರಬೇಕು, ಮುತ್ತೈದೆ ಆಗಿರಬೇಕು, ಅಥವಾ ಮಡಿ ಹೆಂಗಸರಾಗಿರಬೇಕು. ಅಂದರೆ ವಿಧವೆ ಆದ್ರೂ ಸಹ ಮಡಿ ಆಗಿರಬೇಕು. ಅಂಥವರು ಋಷಿಪಂಚಮಿ ವ್ರತವನ್ನು ಆಚರಣೆಯನ್ನು ಮಾಡಲಿಕ್ಕೆ ಬರುತ್ತೆ. ಇನ್ನು ಗಂಡಸರು ಮಾಡಬಾರ್ದಾ ಅಂದರೆ ಗಂಡಸರು ಸಹ ಈ ವ್ರತವನ್ನು ಮಾಡ್ಬೋದು. ತಮ್ಮ ತಾಯಿಗೋಸ್ಕರ ಹೆಂಡತಿಯ ಪರವಾಗಿ ಸಹ ಈ ವ್ರತವನ್ನು ಮಾಡ್ಬೋದು ಸ್ನೇಹಿತರೆ. ಕೆಲವೊಬ್ಬರು ತಾಯಿಯಂದರು ವ್ರತವನ್ನು ಮಾಡಿರೋದಿಲ್ಲ, ತುಂಬ ಆಸೆ ಇರುತ್ತೆ ಋಷಿಪಂಚಮಿ ವ್ರತವನ್ನು ಮಾಡಬೇಕು ಅಂತ, ಕೈಲಾಗ್ತಾ ಇರಲ್ಲ, ಅಂದರೆ ವಯಸ್ಸಾಗ್ಬಿಟ್ಟಿರುತ್ತೆ ಅಥವಾ ತೀರಿ ಹೋಗಿರ್ತಾರೆ. ಅಂಥವರ ಪರವಾಗಿ ಗಂಡಸರು ಅವ್ರ ಮಕ್ಕಳು ಮಾಡ್ಬೋದು ಅಥವಾ ಗಂಡ ಮಾಡ್ಬೋದು. ಹೀಗೆ ಋಷಿಪಂಚಮಿ ವ್ರತವನ್ನು ಆಚರಣೆಯನ್ನು ಮಾಡ್ಬೋದು. ಇನ್ನು ಋಷಿಪಂಚಮಿ ಅಂದರೆ ಏನು ಅಂತಂದರೆ ಸಪ್ತ ಋಷಿಗಳನ್ನು ಉದ್ದೇಶಿಸಿ ಮಾಡ್ತಕ್ಕಂತಹ ವ್ರತ ಇದು. ವಸಿಷ್ಠರು, ಭಾರದ್ವಾಜ, ಗೌತಮ, ಕಶ್ಯಪ, ಅತ್ರಿ, ವಿಶ್ವಾಮಿತ್ರ, ಜಮದಗ್ನಿ, ಹೀಗೆ ಸಪ್ತ ಋಷಿಗಳನ್ನು ಉದ್ದೇಶಿಸಿ ಈ ವ್ರತವನ್ನು ಮಾಡಲಾಗುತ್ತೆ ಸ್ನೇಹಿತರೆ. ಎಷ್ಟು ವರ್ಷ ಈ ವ್ರತವನ್ನು ಆಚರಣೆಯನ್ನು ಮಾಡಬೇಕು ಅಂದರೆ 7 ವರ್ಷಗಳ ಕಾಲ ಈ ವ್ರತವನ್ನು ಆಚರಣೆಯನ್ನು ಮಾಡಬೇಕು. ಆರಂಭದಲ್ಲಿ, ಮಧ್ಯದಲ್ಲಿ ಅಥವಾ ಅಂತ್ಯದಲ್ಲಿ ಉದ್ಯಾಪನೆಯನ್ನು ಮಾಡಬೇಕಾಗುತ್ತೆ. ಭಾದ್ರಪದ ಮಾಸದ ಶುಕ್ಲ ಪಕ್ಷದ ಪಂಚಮಿ ದಿವಸ ಪವಿತ್ರ ನದಿಗಳಲ್ಲಿ, ಸರೋವರಗಳಲ್ಲಿ ಅಥವಾ ಬಾವಿಗಳಲ್ಲಿ ಸ್ನಾನವನ್ನು ಮಾಡಿ ಶುದ್ಧರಾಗಿ ಸಪ್ತ ಋಷಿಗಳನ್ನು ವಿಶೇಷವಾಗಿ ಪೂಜೆ ಮಾಡುವಂತಹ ದಿನ ಈ ಒಂದು ಋಷಿಪಂಚಮಿ ಅಂತ ಹೇಳ್ತೀವಿ. ಇನ್ನು ಈ ವ್ರತವನ್ನು ಯಾಕೆ ಮಾಡಲಾಗುತ್ತೆ, ಇದರ ಲಾಭ ಏನು ಅಂತ ಕೇಳೋದಾದರೆ 10,000 ಯಜ್ಞಗಳ ಫಲ ಸಿಗುತ್ತೆ, ಸಕಲ ತೀರ್ಥಯಾತ್ರೆಗಳ ಫಲ ಸಿಗುತ್ತೆ. ಮತ್ತು ಹಾಗೆಯೇ ವ್ರತ ಮಾಡೋದನ್ನು ನೋಡಿದರೂ ಸಹ ಪಾಪಗಳೆಲ್ಲನೂ ನಾಶ ಆಗುತ್ತೆ ಅಂತ ಹೇಳ್ತಾರೆ. ಮತ್ತು ಸಪ್ತ ಋಷಿಗಳು ಯಾರು, ಅವರ ಪತ್ನಿಯರು ಯಾರು ಅಂದರೆ ಮೊದಲನೇದಾಗಿ ಕಶ್ಯಪರು ಮತ್ತು ಅವರ ಪತ್ನಿಯರಾದಂತಹ ರೀತಿ, ಅದಿತಿ, ಮತ್ತು ಅತ್ರಿ ಋಷಿಗಳ ಪತ್ನಿ ಅನಸೂಯ, ಭಾರದ್ವಾಜರ ಪತ್ನಿ ಸುಶೀಲಾ, ವಿಶ್ವಾಮಿತ್ರರ ಪತ್ನಿ ಕುಮುದ್ವತಿ, ಗೌತಮರ ಪತ್ನಿ ಅಹಲ್ಯೆ, ಜಮದಗ್ನಿಯರ ಪತ್ನಿ ರೇಣುಕಾದೇವಿ, ವಸಿಷ್ಠರ ಪತ್ನಿ ಅರುಂಧತಿ. ಹೀಗೆ ಸಪ್ತ ಋಷಿಗಳನ್ನು ಪೂಜಿಸುವಂತಹ ಸುದಿನ ಈ ಒಂದು ಋಷಿಪಂಚಮಿ ಅಂತ ಹೇಳ್ತೀವಿ. ಇನ್ನು ಋಷಿಪಂಚಮಿಯ ಮಹತ್ವ ಏನು, ಇದರ ಕಥೆ ಏನು ಅಂತ ಸಂಕ್ಷಿಪ್ತವಾಗಿ ತಿಳ್ಕೊಳ್ಳೋಣ ಸ್ನೇಹಿತರೆ. ಹಿಂದೆ ಸರ್ವಶಾಸ್ತ್ರ ಪಾರಂಗತನಾದಂಥ ಉತ್ತಂಕ ಅನ್ನುವಂಥ ಋಷಿ ಇದ್ದ. ಅವನೊಟ್ಟಿಗೆ ವಿನಯ ಸಂಪನ್ನಳಾದಂತಹ ಹೆಂಡತಿಯು ವಾಸವಾಗಿರ್ತಾಳೆ. ಅವರ ತಪದ ಫಲವಾಗಿ ಅವರಿಗೆ ಒಬ್ಬ ಗಂಡು ಮಗು ಮತ್ತು ಒಂದು ಹೆಣ್ಣು ಮಗಳು ಹುಟ್ಟಿರ್ತಾಳೆ. ದಂಪತಿಗಳಿಬ್ಬರೂ ಮಕ್ಕಳನ್ನು ಆದರದಿಂದ ಪ್ರೀತಿಯಿಂದ ಸಾಕ್ತಾ ಇರ್ತಾರೆ. 8 ವರ್ಷ ಪ್ರಾಪ್ತವಾಗುತ್ತೆ ಮಗನಿಗೆ ಉಪನಯನ ಮಾಡಬೇಕು ಅಂತ ಹೇಳಿ ಮಗನಿಗೆ ಶಾಸ್ತ್ರೋಕ್ತವಾಗಿ ಉಪನಯನವನ್ನು ಮಾಡ್ತಾರೆ. ನಂತರ ಉತ್ತಮವಾದಂತಹ ಗುರುಗಳ ಬಳಿ ಮಗನನ್ನು ವಿದ್ಯಾಭ್ಯಾಸಕ್ಕಾಗಿ ಬಿಡ್ತಾರೆ. ಮಗನು ಸಹ ಭಕ್ತಿಯಿಂದ ಶ್ರದ್ಧೆಯಿಂದ ಗುರುಗಳ ಆಶ್ರಯದಲ್ಲಿ ಗುರುಗಳ ಸೇವೆಯನ್ನು ಮಾಡ್ತಾ ಶಾಸ್ತ್ರ ಪಾರಂಗತನಾಗಿ ವೇದಾಧ್ಯಯನಗಳನ್ನೆಲ್ಲ ಮುಗಿಸ್ಕೊಂಡು ಪಂಡಿತನಾಗಿ ಮನೆಗೆ ಬರ್ತಾನೆ. ಅವನಿಗೆ ಒಳ್ಳೆಯ ಅನುರೂಪಳಾದಂತಹ ಒಬ್ಬ ಕನ್ಯೆಯನ್ನು ನೋಡಿ ವಿವಾಹವನ್ನು ಮಾಡ್ತಾರೆ. ನಂತರ ಮಗಳಿಗೂ ಸಹ ಯಥಾವಿಧಿಯಾಗಿ ಉತ್ತಮವಾದಂಥ ವಿದ್ಯಾವಂತ ರೂಪವಂತನಾದಂತಹ ಬ್ರಾಹ್ಮಣನಿಗೆ ವಿವಾಹವನ್ನು ಮಾಡಿಕೊಡ್ತಾರೆ. ಕೆಲವು ಕಾಲ ಕಳೆದ ಮೇಲೆ ದೌರ್ಭಾಗ್ಯದಿಂದ ಮಗಳು ವೈಧವ್ಯವನ್ನು ಅನುಭವಿಸಬೇಕಾಗತ್ತೆ. ಅಂತಹ ಸಂಕಟದಿಂದ ನರಳ್ತಾ ಇರ್ತಾಳೆ. ಮಗಳನ್ನು ಕರೆದುಕೊಂಡು ಮನೆಗೆ ಬರ್ತಾರೆ. ನಂತರ ಉತ್ತಂಕ ಮತ್ತು ಹೆಂಡತಿ ಮಗಳೊಟ್ಟಿಗೆ ತೀರ್ಥಯಾತ್ರೆಗೆ ಹೊರಡ್ತಾರೆ. ಅಲ್ಲಿ ಗಂಗಾ ನದಿ ತೀರದಲ್ಲಿ ಒಂದು ಅಗ್ರಹಾರದಲ್ಲಿ ಮಕ್ಕಳಿಗೆ ವಿದ್ಯೆಯನ್ನು ಹೇಳ್ಕೊಡ್ತಾ ಶಿಷ್ಯರನ್ನೆಲ್ಲ ಒಟ್ಟಿಗೆ ಇಟ್ಕೊಂಡು ಕಾಲವನ್ನು ಕಳೀತಾ ಇರ್ತಾರೆ. ಒಂದು ದಿನ ಉತ್ತಂಕ ಶಿಷ್ಯರಿಗೆ ಪಾಠ ಹೇಳಿ ಮಗಳನ್ನು ಸಂತೈಸಿ ರಾತ್ರಿ ವಿಶ್ರಾಂತಿಗಾಗಿ ಮಲಗಿದ್ದಾಗ ಶಿಷ್ಯನೊಬ್ಬ ಎಚ್ಚರವಾಗಿ ನೋಡಿದಾಗ ಗುರುಪುತ್ರಿಯ ದೇಹವೆಲ್ಲ ಕ್ರಿಮಿಗಳಿಂದ ಕೂಡಿರುತ್ತೆ. ಆಗ ಅವನು ಗಾಬರಿಗೊಂಡ್ಬಿಟ್ಟು ಗುರುವಿನ ಪತ್ನಿ ಹತ್ರ ಹೋಗ್ಬಿಟ್ಟು ಹೀಗಾಗಿತ್ತು, ರಾತ್ರಿ ನಾನು ನೋಡಿದ್ದೆ ಅಂತ ಹೇಳ್ತಾನೆ. ಅವಾಗ ಗುರುಪತ್ನಿ ಉತ್ತಂಕನ ಬಳಿ ಹೋಗಿ ಹೇಳ್ತಾಳೆ.
ಏನು ಕಾರಣ ಹೀಗಾಗಲಿಕ್ಕೆ ಅಂತ ಕೇಳ್ತಾಳೆ. ಆಗ ಉತ್ತಂಕ ಋಷಿಗಳು ಹೇಳ್ತಾರೆ, ನಿನ್ನ ಮಗಳು ಇದಕ್ಕೆ 7 ಜನ್ಮಗಳ ಹಿಂದೆ ಬ್ರಾಹ್ಮಣ ಪುತ್ರಿಯಾಗಿ ಹುಟ್ಟಿ ರಜಸ್ವಲ ದೋಷದಿಂದ ತಾನು ಬಹಿಷ್ಠೆಯಾಗಿದ್ರೂ ಸಹ ಮನೆಯಲ್ಲಿಯೇ ಇದ್ದುಕೊಂಡು ಭಾಂಡ ಭಾಜನಗಳನ್ನು ಮುಟ್ಟಿದ ಕಾರಣ, ಅಂದರೆ ಪಾತ್ರೆ ಸಾಮಾನುಗಳನ್ನು ಮುಟ್ಟಿದ ಕಾರಣ ಈ ದೋಷ ಬಂದು ತಗಲಿದೆ. ಈ ಜನ್ಮದಲ್ಲಿ ರಾತ್ರಿ ಕ್ರಿಮಿಯಾಗಿ ಇರ್ತಾಳೆ ಅವಳು ಅಂತ ಋಷಿಗಳು ಹೇಳ್ತಾರೆ. ಅದಕ್ಕೋಸ್ಕರ ಋತುವಿಧಾನಗಳನ್ನು ತಿಳಿದುಕೊಂಡು ರಜಸ್ವಲೆಯಾದಂತಹ ಹೆಂಗಸರು ದೋಷಯುಕ್ತರಾಗಿ ಚಾಂಡಾಲರಂತೆ ಬಾಹ್ಯರಾಗಿ ಇರಬೇಕು ಅಂತ ಶಾಸ್ತ್ರಗಳು ತಿಳಿಸ್ತವೆ. ಹಾಗಂದರೆ ಮೊದಲನೇ ದಿನ ಚಾಂಡಾಲಿಯರಾಗಿ ಇರ್ತಾರಂತೆ, ಎರಡನೇ ದಿನ ಬ್ರಹ್ಮಘಾತಕಿಯರಾಗಿ ಇರ್ತಾರೆ, ಮೂರನೇ ದಿನ ಅಗಸಗಿತ್ತಿಯರು ಅಂತ ಕರೀತಾರೆ. ಅಂದರೆ ಅಗಸಗಿತ್ತಿಯರು ಅಂತಂದರೆ ಹಿಂದೆ ಎಲ್ಲ ಅಗಸರು ಅಂತ ಇರ್ತಾಯಿದ್ರು, ಬಟ್ಟೆಗಳನ್ನು ಒಗೆದು ಕೊಡೋರು, ಆ ಥರ ಅಗಸಗಿತ್ತಿಯರಾಗಿ ಇರ್ತಾರೆ. ನಾಲ್ಕನೇ ದಿನದಲ್ಲಿ ಶುದ್ಧ ಸ್ನಾನದ ನಂತರ ಪತಿ ಸೇವೆಗೆ ಮಾತ್ರ ಯೋಗ್ಯರಾಗಿ ಇರ್ತಾರೆ. ಅಂದರೆ ಯಾವುದೇ ದೇವತಾ ಪೂಜೆಗಳಿಗಾಗಲಿ ಯಾವುದಕ್ಕೂ ನಾಲ್ಕನೇ ದಿನವೂ ಬರೋದಿಲ್ಲ ಅಂತ. ಹಾಗಾಗಿ ಈ ವಿಚಾರಗಳನ್ನು ತಿಳಿಯದೆ ಮನೆಯೊಳಗೆ ಯಾರು ಇದ್ದುಕೊಂಡು, ಅಂದರೆ ಮನೆಯಲ್ಲೆಲ್ಲ ಓಡಾಡಿಕೊಂಡು ಭಾಂಡ ಭಾಜನಗಳನ್ನು ಮುಟ್ಟಿ, ಪಾತ್ರೆ ಸಾಮಾನುಗಳನ್ನು ಮುಟ್ಟಿ ಮೈಲಿಗೆಯನ್ನು ಏಕ ಮಾಡ್ತಾರೋ ಅಂಥ ಸ್ತ್ರೀಯರು ಪರಮ ಪಾಪಿಷ್ಠರಾಗ್ತಾರೆ ಅಂತ ಈ ಒಂದು ಕಥೆಯಲ್ಲಿ ತಿಳಿಸಿದೆ ಸ್ನೇಹಿತರೆ. ಹಾಗೆ ಅಂತಹ ದೋಷದಿಂದ ನನ್ನ ಮಗಳು ನರಳುತ್ತಾ ಇದ್ದಾಳೆ. ಹಿಂದಿನ ಜನ್ಮದಲ್ಲಿ ಋಷಿಪಂಚಮಿ ವ್ರತವನ್ನು ಪ್ರತ್ಯಕ್ಷವಾಗಿ ನೋಡಿದಾಳೆ ಇವಳು, ಆದ ಕಾರಣ ಇವಳಿಗೆ ಬ್ರಾಹ್ಮಣ ಜನ್ಮ ಬಂದಿದೆ ಅಂತ ಋಷಿಗಳು ತಿಳಿಸ್ತಾರೆ. ಆಗ ಋಷಿ ಪತ್ನಿ ಕೇಳ್ತಾಳೆ, ಸ್ವಾಮಿ ಇದಕ್ಕೆ ಏನು ಪರಿಹಾರ, ಏನು ಮಾಡಬೇಕು ನಾವು ಇವಾಗ ಮಗಳ ದೋಷ ಪರಿಹಾರಕ್ಕಾಗಿ ಅಂತ ಕೇಳ್ತಾರೆ. ಆಗ ಋಷಿಗಳು ಹೇಳ್ತಾರೆ, ಕೇಳು, ಎಲ್ಲ ವ್ರತಗಳಿಗಿಂತಲೂ ಬಹಳ ಶ್ರೇಷ್ಠವಾದದು ಋಷಿಪಂಚಮಿ ವ್ರತ. ರಜಸ್ವಲ ದೋಷಗಳ ಪರಿಹಾರ ಆಗುತ್ತೆ ಮತ್ತು ಸಕಲ ಸೌಭಾಗ್ಯವೂ ಲಭಿಸುತ್ತೆ, ಅಲ್ಲದೆ ದುಃಖಗಳು ನಾಶ ಆಗುತ್ತೆ, ಸುಖ ಪ್ರಾಪ್ತಿಯಾಗುತ್ತೆ. ಅಂತಹ ಒಂದು ವಿಶೇಷವಾದಂತಹ ವ್ರತ ಈ ಋಷಿಪಂಚಮಿ ಅಂತ ಋಷಿಗಳು ಪತ್ನಿಗೆ ತಿಳಿಸ್ಕೊಡ್ತಾರೆ. ಕೃಷ್ಣ ಧರ್ಮರಾಜನಿಗೆ ಹೇಳುವಂತಹ ಕಥೆ ಇದು. ಧರ್ಮರಾಜನೇ ಕೇಳು, ಋಷಿಪಂಚಮಿ ವ್ರತ ಸರ್ವ ಪಾಪಗಳ ಪರಿಹಾರವಾಗುತ್ತೆ. ಇದರ ಆಚರಣೆಯಿಂದ ಸ್ತ್ರೀಯರು ತಮ್ಮ ಪಾಪಗಳನ್ನು ಪರಿಹರಿಸಿಕೊಂಡು ಶುದ್ಧರಾಗ್ತಾರೆ. ಪುಣ್ಯದಾಯಕವಾದಂಥ ವ್ರತ, ಇದಕ್ಕಿಂತ ಅತಿಶಯವಾದದ್ದು ಇನ್ನೊಂದಿಲ್ಲ ಅಂತ ಹೇಳಿ ಧರ್ಮರಾಜನಿಗೆ ಶ್ರೀಕೃಷ್ಣ ಪರಮಾತ್ಮ ತಿಳಿಸ್ತಾ ಇದ್ದಾನೆ. ಪೂಜೆಯ ವಿಧಾನ ಹೇಗೆ, ಹೇಗೆ ಈ ವ್ರತವನ್ನು ಆಚರಣೆಯನ್ನು ಮಾಡಬೇಕು ಅಂತ ಧರ್ಮರಾಜ ಕೇಳುವಾಗ ಶ್ರೀಕೃಷ್ಣ ಪರಮಾತ್ಮ ಹೇಳ್ತಾ ಇದ್ದಾನೆ, ಸ್ತ್ರೀಯರು ರಜಸ್ವಲೆಯರಾದಾಗ ಬಹಿಷ್ಠರಾಗಿರದೆ ಕಂಡು ಆಗಲಿ ಕಾಣದೇ ಆಗಲಿ ಸರ್ವ ಪ್ರಯತ್ನದಿಂದ ಮನೆಯೊಳಗೆಲ್ಲ ಓಡಾಡಿ ಭಾಂಡ ಭಾಜನಗಳನ್ನು ಮುಟ್ಟದೆ ಕುಳಿತಿರಬೇಕು. ಆ ಕಾಲದಲ್ಲಿ ಅವರು ಯಾವ ಕೆಲಸವನ್ನು ಸಹ ಮಾಡಬಾರದು ಅಂತ ಹೇಳಿ ಶ್ರೀಕೃಷ್ಣ ಪರಮಾತ್ಮ ಹೇಳ್ತಾ ಇದ್ದಾನೆ. ಯಾಕೆ ಅಂತ ಹೇಳಿದ್ರೆ, ಪೂರ್ವದಲ್ಲಿ ಲೋಕಕಂಟಕನಾಗಿದ್ದಂತಹ ವೃತ್ರಾಸುರನನ್ನು ಸಂಹರಿಸಿದ ಕಾರಣ ದೇವೇಂದ್ರನಿಗೆ ಬ್ರಹ್ಮಹತ್ಯಾ ದೋಷ ಪ್ರಾಪ್ತವಾಗುತ್ತೆ. ಇದನ್ನು ನಿವಾರಿಸ್ಕೊಳ್ಳಿಕ್ಕೆ ಇಂದ್ರನು ಬ್ರಹ್ಮದೇವರನ್ನು ಮೊರೆ ಹೋದಾಗ ದಯಾಳುಗಳಾದಂಥ ಬ್ರಹ್ಮದೇವರು ಇಂದ್ರನಿಗೆ ಬಂದಿದ್ದಂತಹ ಬ್ರಹ್ಮಹತ್ಯಾ ದೋಷವನ್ನು ತೆಗೆದುಹಾಕಲು ಅಗ್ನಿಯ ಪ್ರಥಮ ಜ್ವಾಲೆಯಲ್ಲಿ ಸ್ವಲ್ಪ ಇಡ್ತಾರೆ, ಮತ್ತು ನದಿಗಳ ಪೂರ್ವ ಪ್ರವಾಹದಲ್ಲಿ ಸ್ವಲ್ಪ ಹಾಕ್ತಾರೆ, ಮತ್ತು ಮರ ಗಿಡ ಬೆಟ್ಟಗಳಲ್ಲಿ ಸ್ವಲ್ಪ ಹಾಕ್ತಾರೆ. ಒಂದೊಂದು ಭಾಗವನ್ನು ಇರಿಸಿ ಸ್ತ್ರೀಯರಲ್ಲಿ ನಾಲ್ಕನೇ ಭಾಗವನ್ನು ಇರಿಸ್ತಾರೆ. ಅದಕ್ಕಾಗಿ ರಜಸ್ವಲೆಯರಾಗೋದು ಯಾಕೆ ಅಂತಂದರೆ ಇಂದ್ರದೇವರ ಬ್ರಹ್ಮ ಹತ್ಯಾ ದೋಷ, ಹಾಗಾಗಿ ಸ್ತ್ರೀಯರು ರಜಸ್ವಲೆಯರಾಗೋದು. ಈ ದೋಷದಿಂದ ರಜಸ್ವಲೆಯರಾದಾಗ ಸ್ತ್ರೀಯರು ದೋಷಿತರಾಗ್ತಾರೆ ಅಂತ ಕಥೆಯಲ್ಲಿ ತಿಳಿಸಿದೆ. ಆದ ಕಾರಣ ರಜಸ್ವಲೆಯಾದಂಥ ಸ್ತ್ರೀಯರು ಮುಟ್ಟಾದ 3 ದಿನಗಳು ಪ್ರತ್ಯೇಕವಾಗಿದ್ದು ನಾಲ್ಕನೇ ದಿನ ಶುದ್ಧ ಸ್ನಾನವಾದ ಮೇಲೆ ಮನೆಯೊಳಗೆ ಬರಬೇಕು ಅಂತ ಶಾಸ್ತ್ರಗಳು ತಿಳಿಸ್ತವೆ. ಹಾಗೆ ಮಾಡದೆ ಜ್ಞಾನದಿಂದಲೂ ಅಜ್ಞಾನದಿಂದಲೂ ಯಾವ ಸ್ತ್ರೀ ರಜಸ್ವಲ ದೋಷವನ್ನು ಪಡೆದುಕೊಳ್ತಾಳೋ ಅಂಥವಳು ದೋಷ ಪರಿಹಾರಕ್ಕಾಗಿ ಮಾಡ್ತಕ್ಕಂಥ ವ್ರತನೇ ಈ ಒಂದು ಋಷಿಪಂಚಮಿ ವ್ರತ ಅಂತ ಹೇಳಲಾಗುತ್ತೆ. ಸರ್ವ ಪಾಪಗಳು ನಾಶವಾಗಿ ರೋಗಗಳು ದೂರ ಆಗುತ್ತೆ. ಈ ಒಂದು ವ್ರತವನ್ನು ಚತುರ್ವರ್ಣದವರು ಮಾಡ್ಬೋದು ಅಂತ ಶಾಸ್ತ್ರಗಳು ತಿಳಿಸ್ತವೆ. ಇಂತಹ ಪುಣ್ಯಕರವಾದಂಥ ಋಷಿಪಂಚಮಿ ವ್ರತದ ವಿಚಾರದಲ್ಲಿ ಪ್ರಸಿದ್ಧವಾದಂಥ ಒಂದು ಇತಿಹಾಸ ಇದೆ ಅಂತ ಶ್ರೀಕೃಷ್ಣ ಪರಮಾತ್ಮ ಧರ್ಮರಾಜನಿಗೆ ತಿಳಿಸ್ತಾ ಇದ್ದಾನೆ. ಕೃತಯುಗದಲ್ಲಿ ಧರ್ಮಾತ್ಮನಾಗಿದ್ದಂತಹ ಸತ್ಯಸಂಧನಾಗಿದ್ದಂತಹ ಪ್ರಜೆಗಳನ್ನು ತನ್ನ ಮಕ್ಕಳಂತೆ ಧರ್ಮದಿಂದ ಪಾಲಿಸ್ತಕ್ಕಂತಹ ಸೇನಜಿತನೆಂಬಂತಹ ರಾಜ ಇದ್ದ. ಅವನ ರಾಜ್ಯದಲ್ಲಿ ವೇದ ವೇದಾಂಗ ಪಾರಂಗತನಾಗಿ ಸುಮಿತ್ರನೆಂಬಂತಹ ಬ್ರಾಹ್ಮಣ ಕೃಷಿವರ್ತಕನಾಗಿ ಜೀವನವನ್ನು ನಡೆಸ್ತಾ ಇರ್ತಾನೆ. ಅವನಿಗೆ ಮಹಾಪತಿವ್ರತೆಯಾದಂತಹ ಜಯಶ್ರೀ ಎಂಬಂತಹ ಹೆಂಡತಿ ಇರ್ತಾಳೆ. ತನ್ನ ಗಂಡನಿಗೆ ಕೃಷಿ ಕಾರ್ಯಗಳಲ್ಲಿ ಅನುಕೂಲವಾಗಿ ಸಹಾಯವನ್ನು ಮಾಡ್ತಾ ಇರ್ತಾಳೆ. ಎಲ್ಲ ಪ್ರಾಣಿ ಪಕ್ಷಿಗಳಲ್ಲೂ ಅವರು ಪ್ರೀತಿಯನ್ನು ಮಾಡ್ತಾ ಇರ್ತಾರೆ. ಮತ್ತು ಮಳೆಗಾಲ ಬಂತು ಅಂದರೆ ಹೊಲ ಗದ್ದೆಗಳಿಗೆ ಹೋಗಿ ವ್ಯವಸಾಯವನ್ನು ಮಾಡ್ತಾ ಇರ್ತಾರೆ. ಆದರೆ ಅವಳು ರಜಸ್ವಲೆಯಾದರೂ ಸಹ ಹೋಗಿ ಕೆಲಸವನ್ನು ಮಾಡ್ತಾ ಇರ್ತಾಳೆ. ಹಾಗೆ ಮನೆಯಲ್ಲಿನೂ ಭಾಂಡ ಭಾಜನಗಳನ್ನು ಮುಟ್ಟಿ ಏಕವಾಗಿ ಬೆರೆತು ಮುಟ್ಟಿನಿಂದ ಕೂಡಿ ಅಶುಚಿಯಾಗಿ ಇರ್ತಾಳೆ. ಕಾಲಾನಂತರ ಅವರಿಬ್ಬರು ಲೋಕವನ್ನು ಬಿಟ್ಟು ಪರಲೋಕವನ್ನು ಸೇರ್ತಾರೆ. ನಂತರ ಬ್ರಾಹ್ಮಣನ ಹೆಂಡತಿ ರಜಸ್ಸಂಪರ್ಕ ದೋಷದಿಂದಾಗಿ ಹೆಣ್ಣು ನಾಯಿಯಾಗಿ ಜನಿಸ್ತಾಳೆ. ಅವಳ ಗಂಡನೂ ಸಹ ದೋಷದಿಂದಾಗಿ ಎತ್ತಾಗಿ ಹುಟ್ಟುತ್ತಾನೆ. ಇವರಿಬ್ಬರು ಬೇರೆ ಬೇರೆ ಜಾತಿಯಲ್ಲಿ ಹುಟ್ಟಿದ್ದರೂ ಸಹ ಪೂರ್ವ ಪುಣ್ಯ ಫಲದಿಂದಾಗಿ ತನ್ನ ಮಗನಾದಂತಹ ಸುಮತಿ ಎಂಬುವನ ಬಳಿಯಲ್ಲಿಯೇ ಇದ್ದುಕೊಂಡು ಕಾಲವನ್ನು ಕಳೀತಾ ಇರ್ತಾರೆ. ಸುಮತಿ ತಂದೆ ತಾಯಿಗಳಲ್ಲಿ ಬಹಳ ಭಕ್ತಿಯನ್ನು ಮಾಡ್ತಾ ಇರ್ತಾನೆ. ಒಂದು ದಿನ ತಮ್ಮ ತಂದೆಯ ಶ್ರಾದ್ದ ಬರುತ್ತೆ. ಆವಾಗ ಹೆಂಡತಿಯನ್ನು ಕರೆದು ಹೇಳ್ತಾನೆ, ತಂದೆಯ ಶ್ರಾದ್ದ ಇದೆ, ನಾವು ಭಕ್ತಿಯಿಂದ ಸಕಲ ಭಕ್ಷ್ಯಗಳನ್ನು ಮಾಡಿ ಆಚರಣೆಯನ್ನು ಮಾಡೋಣ, ಬ್ರಾಹ್ಮಣರಿಗೆ ಭೋಜನವನ್ನು ಮಾಡಿಸಿ ಪಿತೃಗಳು ತೃಪ್ತರಾಗುವಂತೆ ನಾವು ಆಚರಣೆಯನ್ನು ಮಾಡಬೇಕು ಅಂತ ಹೇಳಿ ಹೆಂಡತಿ ಸಹ ಒಪ್ಪಿಕೊಂಡು ಗಂಡನ ಅಪ್ಪಣೆಯಂತೆ ಎಲ್ಲ ಅಡಿಗೆಗಳನ್ನು ಮಾಡಿ ಇಟ್ಟಿರ್ತಾಳೆ. ಅಡಿಗೆಯಲ್ಲಿ ಪಾಯಸದ ಮೇಲೆ ಪಾತ್ರೆಯನ್ನು ಮುಚ್ಚೋದು ಮರೆತು ಹೋಗಿರ್ತಾಳೆ. ಹೀಗಿದ್ದಾಗ ಆಕಾಶ ಮಾರ್ಗದಲ್ಲಿ ಸತ್ತ ಹಾವನ್ನು ಎತ್ತಿಕೊಂಡು ಒಂದು ಹದ್ದು ತಗೊಂಡು ಹೋಗ್ತಾ ಇರುತ್ತೆ. ಆ ಹಾವಿನ ಬಾಯಿಂದ ಬಿದ್ದಂಥ ವಿಷದ ಒಂದು ಹನಿ ಪಾಯಸದ ಪಾತ್ರೆಗೆ ಬೀಳುತ್ತೆ. ಇದು ಯಾರೂ ನೋಡಿರೋದಿಲ್ಲ. ಆಗ ಅಲ್ಲಿ ಕುಳಿತಂತಹ ನಾಯಿ ಅದನ್ನು ನೋಡಿ, ಅಯ್ಯೋ ನಿರಪರಾಧಿಗಳಾದ ಬ್ರಾಹ್ಮಣರು ಈ ವಿಷ ಪಾಯಸವನ್ನು ತಿಂತಾರಲ್ಲ ಅನ್ನುವಂಥ ಕಾರಣಕ್ಕೆ ಹೋಗಿ ಆ ಪಾಯಸದ ಪಾತ್ರೆಯನ್ನು ಮುಟ್ಟಿಬಿಡುತ್ತೆ. ಹೀಗೆ ಮುಟ್ಟಿದ್ದನ್ನು ಅವಳು ಬ್ರಾಹ್ಮಣನ ಹೆಂಡತಿ ನೋಡಿಬಿಡ್ತಾಳೆ. ಅಯ್ಯೋ ಎಂತಹ ಅಪರಾಧ ಆಯ್ತಲ್ಲ ಅಂತ ಹೇಳಿ ಮತ್ತೆ ಅಡಿಗೆಯನ್ನು ಮತ್ತೆ ಪಾಯಸವನ್ನು ತಯಾರು ಮಾಡಿ ಶ್ರಾದ್ದವನ್ನು ಮುಗಿಸ್ತಾರೆ. ಎಲ್ಲ ಆದ ಬಳಿಕ ಎಂಜಲಲೆಯನ್ನೆಲ್ಲ ಎತ್ತಿಬಿಟ್ಟು ಪಾಯಸ ಮುಟ್ಟಿದಂತಹ ತಪ್ಪಿಗೆ ಆ ನಾಯಿಗೆ ಉರಿಯುವಂತಹ ಕೊಳ್ಳಿಯಿಂದ ಹೊಡೆದು ಓಡಿಸ್ತಾಳೆ ಬ್ರಾಹ್ಮಣನ ಪತ್ನಿ. ನಾಯಿಗೆ ಆ ದಿನ ಆಹಾರವೇ ಇಲ್ಲದಂತಾಗಿ ತುಂಬ ಸುಸ್ತಾಗಿ ಸಾಯಂಕಾಲದ ವೇಳೆಗೆ ಗಂಡ ಎತ್ತಾಗಿರ್ತಾನಲ್ವ, ಗಂಡನ ಹತ್ರ ಹೋಗ್ತಾಳೆ. ಎತ್ತಿನ ಹತ್ರ ಹೋಗಿ ಎಲ್ಲ ವಿಷಯವನ್ನು ಹೇಳ್ಕೊತಾಳೆ. ಈ ಥರ ಆಯಿತು, ನನಗೆ ಇವತ್ತು ಊಟ ಇಲ್ಲ ಅಂತ ಹೇಳಿ ಸಂಕಟವನ್ನು ಪಡ್ತಾಳೆ. ಆಗ ಎತ್ತು ಸಹ, ಅಯ್ಯೋ ನನ್ನ ಸ್ಥಿತಿನೂ ಅದೇ ಆಗಿದೆ, ಬೆಳಗಿನಿಂದ ಸಾಯಂಕಾಲದವರೆಗೂ ಉತ್ತು ಬೇಜಾರಾಗಿ ಮನೆಗೆ ಬಂದರೂ ನನಗೆ ಹುಲ್ಲು ನೀರಿಗೆ ಗತಿ ಇಲ್ಲ ಅಂತ ಹೇಳಿ ಎತ್ತು ಸಹ ಹೇಳಿ ಇಬ್ಬರು ಸಂಕಟವನ್ನು ಪಡ್ತಾ ಇರ್ತಾರೆ. ಇಬ್ಬರು ಮಾತನಾಡಿಕೊಂಡು, ನಾವೇನೋ ಪೂರ್ವಜನ್ಮದಲ್ಲಿ ಮಹಾಪಾಪವನ್ನು ಮಾಡಿ ಈ ಜನ್ಮ ಬಂದಿದೆ ನಮಗೆ ಅಂತ ಹೇಳಿ ಸಂಕಟವನ್ನು ಪಡ್ತಾ ಇರ್ತಾರೆ. ಈ ಕಡೆ ಮಲಗಿ ನಿದ್ದೆ ಮಾಡ್ತಿದ್ದಂತಹ ಸುಮತಿಗೆ ಎಚ್ಚರ ಆಗುತ್ತೆ. ಯಾರೋ ಮಾತನಾಡಿದ ಹಾಗೆ ಆಗ್ತಾ ಇದೆಯಲ್ಲ ಅಂತ ಹೇಳಿ ನೋಡಿದಾಗ ಎತ್ತು ಮತ್ತು ನಾಯಿ ಇಬ್ಬರೂ ಮನುಷ್ಯರ ಭಾಷೆಯಲ್ಲಿ ಮಾತನಾಡ್ತಿರೋದನ್ನು ಸುಮತಿ ಕೇಳಿಸ್ಕೊತಾನೆ. ನಂತರ ರಾತ್ರಿ ಎತ್ತು ಮತ್ತು ನಾಯಿಗೂ ಚೆನ್ನಾಗಿ ಆಹಾರವನ್ನು ಕೊಟ್ಟು ಇವರ ಪಾಪಕ್ಕೆ ಪ್ರಾಯಶ್ಚಿತ್ತವನ್ನು ಹುಡುಕಬೇಕು ಅಂತ ಹೇಳಿ ಅರಣ್ಯಕ್ಕೆ ಹೋಗ್ತಾನೆ. ಅಲ್ಲಿ ಮಹರ್ಷಿಗಳನ್ನು ಕಂಡು ನಮಸ್ಕಾರವನ್ನು ಮಾಡಿ ತಾನು ಬಂದಂತಹ ವೃತ್ತಾಂತವನ್ನೆಲ್ಲ ತಿಳಿಸ್ತಾನೆ. ತಮ್ಮ ತಂದೆ ತಾಯಿಗಳ ಕಷ್ಟಗಳ ಪರಿಹಾರಕ್ಕಾಗಿ ಏನು ಮಾಡಬೇಕು ಅಂತ ಹೇಳಿ ಋಷಿಗಳನ್ನು ಕೇಳಿದಾಗ ಋಷಿಗಳು ಹೇಳ್ತಾರೆ, ನಿನ್ನ ತಂದೆ ತಾಯಿಗಳು ಪೂರ್ವಜನ್ಮದಲ್ಲಿ ಮಾಡಿದ ರಜಸ್ಸಂಪರ್ಕ ದೋಷದಿಂದ ಎತ್ತು ನಾಯಿಯಾಗಿ ಹುಟ್ಟಿ ಈ ಜನ್ಮದಲ್ಲಿ ನಿನ್ನ ಮನೆಯನ್ನೇ ಸೇರಿದ್ದಾರೆ. ಒಂದು ಪುಣ್ಯದ ಪ್ರಭಾವದಿಂದ ಅವರು ನಿನ್ನಲ್ಲೇ ಸೇರಿರೋದು. ನಿಮ್ಮ ತಾಯಿ ಪೂರ್ವಜನ್ಮದಲ್ಲಿ ರಜಸ್ವಲೆಯಾಗಿದ್ದರೂ ಹೊರಗಿರದೆ ಮನೆಯಲ್ಲಿಯೇ ಇದ್ದುಕೊಂಡು ಭಾಂಡ ಭಾಜನಗಳನ್ನು ಮುಟ್ಟಿದಂತಹ ಪ್ರಭಾವದಿಂದ ಆ ಸಂಪರ್ಕ ದೋಷದಿಂದಾಗಿ ಈ ಒಂದು ಜನ್ಮ ಬಂದಿದೆ ಅವರಿಗೆ. ಇದರ ಪರಿಹಾರಕ್ಕಾಗಿ ನೀನು ಋಷಿಪಂಚಮಿ ವ್ರತವನ್ನು ಆಚರಣೆಯನ್ನು ಮಾಡು, ಹಾಗೆಯೇ ಭಕ್ತಿಯಿಂದ ಉದ್ಯಾಪನೆಯನ್ನು ಮಾಡಬೇಕು ಅಂತ ಹೇಳ್ತಾರೆ. ಆಗ ಅದರ ಪುಣ್ಯದ ಫಲ ನಿಮ್ಮ ತಂದೆ ತಾಯಿಗೆ ನೀನು ಧಾರೆ ಎರೆದು ಕೊಡಬೇಕು ಅಂತ ಹೇಳಿ ಋಷಿಗಳು ಹೇಳಿದಾಗ, ಆಗ ಸುಮತಿ ಗಂಗಾ ನದಿ ಪುಣ್ಯ ನದಿಗಳಲ್ಲಿ ಸ್ನಾನವನ್ನು ಮಾಡಿ ಭಕ್ತಿಯಿಂದ ಶ್ರದ್ಧೆಯಿಂದ ಋಷಿಪಂಚಮಿ ವ್ರತವನ್ನು ಆಚರಣೆಯನ್ನು ಮಾಡ್ತಾನೆ. ಸಂಕಲ್ಪವನ್ನು ಮಾಡಿಕೊಂಡು ಉತ್ತರಾಣಿ ಅಂದರೆ ಉತ್ತರೇಣಿ ಅಂತ ಕರೀತಾರೆ, ಕಡ್ಡಿಯಿಂದ ಕಡ್ಡಿಗಳನ್ನು ತಂದು ವನಸ್ಪತಿಯನ್ನು ಪ್ರಾರ್ಥಿಸಿ ಮಂತ್ರವನ್ನು ಜಪಿಸಿ 360 ಸಾರಿ ದಂತಧಾವನವನ್ನು ಮಾಡಿಕೊಂಡು 108 ಅಘಮಕ್ಷಣ ಸ್ನಾನವನ್ನು ಮಾಡಿಕೊಂಡು ಅಗ್ನಿಯನ್ನು ಪ್ರತಿಷ್ಠಾಪಿಸಿಕೊಂಡು ಪಂಚಗವ್ಯವನ್ನು ತಗೊಂಡು ಹೀಗೆ ಮಡಿಯನ್ನುಟ್ಟು ನಿರ್ಮಲವಾದಂಥ ಮನಸ್ಸಿನಿಂದ ಭಗವಂತನನ್ನು ಧ್ಯಾನಿಸುತ್ತಾ ಗೋಮಯದಿಂದ ಸಾರಿಸಿ ರಂಗವಲ್ಲಿಯನ್ನು ಹಾಕಿ ಅಲಂಕರಿಸಿ ಪರಿಶುದ್ಧವಾದಂಥ ಸ್ಥಳದಲ್ಲಿ ಪೀಠವನ್ನು ಹಾಕಿ ಅದರ ಮೇಲೆ ಗೋಧಿ, ಅಕ್ಕಿ, ಎಳ್ಳುಗಳನ್ನು ಹರಡಿ ಕಲಶವನ್ನು ಇಟ್ಟು ವಸ್ತ್ರಗಳನ್ನು ಫಲಗಳನ್ನು ಸಮರ್ಪಣೆಯನ್ನು ಮಾಡಿ ನದಿಯ ಕಲ್ಲುಗಳನ್ನು ತಂದು 7 ಕಲ್ಲುಗಳನ್ನು ತಂದು ಕಲಶದಲ್ಲಿ ಹಾಕಿ ಪ್ರತ್ಯೇಕ ಪ್ರತ್ಯೇಕವಾಗಿ ಸಪ್ತ ಋಷಿಗಳನ್ನು ಆಹ್ವಾನ ಮಾಡಿ ಪೂಜೆಯನ್ನು ಮಾಡ್ತಾನೆ. ಧೂಪ ದೀಪ ನೈವೇದ್ಯಗಳನ್ನು ಅರ್ಪಿಸಿ ವೇದ ಮಂತ್ರಗಳಿಂದ ಋಷಿಗಳ ಸ್ತೋತ್ರವನ್ನು ಮಾಡ್ತಾನೆ. ಭಕ್ತಿಯಿಂದ ಋಷಿಪಂಚಮಿ ವ್ರತವನ್ನು ಮಾಡಿ ಉದ್ಯಾಪನೆಯನ್ನು ಮುಗಿಸಿ ತಾನು ಮಾಡಿದಂತಹ ಋಷಿಪಂಚಮಿ ವ್ರತದ ಫಲವನ್ನು ತಮ್ಮ ತಂದೆ ತಾಯಿಗೆ ಧಾರೆ ಎರೀತಾನೆ. ನಂತರ ಸುಮತಿಯು ಮಾಡಿದಂಥ ಋಷಿಪಂಚಮಿಯ ಪ್ರಭಾವದಿಂದ ತಂದೆ ತಾಯಿಗಳು ಪಾಪಮುಕ್ತರಾಗಿ ದಿವ್ಯ ಪದವಿಯನ್ನು ಪಡೆದು ಕೂಡಲೇ ನಾಯಿ ಜನ್ಮದಿಂದ ಅವನ ತಾಯಿ ದಿವ್ಯ ದೇಹವನ್ನು ಪಡೆದು ವಿಮಾನದಲ್ಲಿ ಹತ್ತಿ ಸ್ವರ್ಗಲೋಕವನ್ನು ಸೇರ್ತಾಳೆ. ಎತ್ತಿನ ರೂಪದಲ್ಲಿದ್ದಂತಹ ತಂದೆ ಸಹ ತನ್ನ ಪಾಪರಾಶಿಗಳನ್ನು ಕಳೆದುಕೊಂಡು ದಿವ್ಯ ದೇಹವನ್ನು ಧರಿಸಿ ಶಿವಲೋಕವನ್ನು ಸೇರ್ತಾರೆ. ಹೀಗೆ ಋಷಿಪಂಚಮಿ ವ್ರತದಿಂದ ಸಕಲ ಪಾಪಗಳು ಪರಿಹಾರ ಆಗುತ್ತೆ.
ಆದರೆ ಸ್ತ್ರೀಯರೆಲ್ಲರೂ ಸಹ ಇವತ್ತಿನ ದಿವಸ ಉಪವಾಸವನ್ನು ಮಾಡಬೇಕು ಅಂತ ಶಾಸ್ತ್ರಗಳು ತಿಳಿಸ್ತವೆ. ಅಂದರೆ ಋತುಮತಿಯಾದಂತಹ ಹೆಣ್ಣು ಮಕ್ಕಳಿಂದ ಹಿಡಿದು ಎಲ್ಲ ಸ್ತ್ರೀಯರೂ ಋಷಿಪಂಚಮಿ ದಿವಸ ಉಪವಾಸವನ್ನು ಆಚರಿಸಿ, ಅಂದರೆ ತಿಂಡಿ ಏನಾದರೂ ಟಿಫನ್ ಮಾಡಿಕೊಂಡು ತಿನ್ಬೋದು. ಉಪವಾಸವನ್ನು ಆಚರಣೆಯನ್ನು ಮಾಡೋರು ಉಪವಾಸ ಮಾಡ್ಬೋದು. ಹೀಗೆ ವ್ರತಕಥೆಯನ್ನು ಕೇಳಿ ನಂತರ ಫಲಹಾರವನ್ನು ಸ್ವೀಕಾರ ಮಾಡ್ಬೋದು. ಬೆಳಗ್ಗೆ ಆಗದೇ ಇದ್ದರೆ ಸಂಜೆನಾದರೂ ಈ ವ್ರತಕಥೆಯನ್ನು ಕೇಳಬೇಕು ಅಂತ ಶಾಸ್ತ್ರಗಳು ತಿಳಿಸ್ತವೆ. ಕಥೆಯನ್ನು ಓದಿದ್ರೇ ಪುಣ್ಯಫಲ ಸಿಗುತ್ತೆ ಅಂತ ಹೇಳ್ತಾರೆ. ಈ ವ್ರತವನ್ನು ಯಾರು ಭಕ್ತಿಯಿಂದ ಆಚರಣೆಯನ್ನು ಮಾಡ್ತಾರೋ ಅಂಥ ಸ್ತ್ರೀಯರು ಸೌಭಾಗ್ಯಶಾಲಿಯರಾಗಿ ಪುತ್ರ ಪೌತ್ರಾದಿ ಸಂಪತ್ತುಗಳನ್ನು ಪಡೆದು ಇಹಲೋಕದಲ್ಲಿ ಸುಖವಾಗಿ ಬಾಳಿ ಪರಲೋಕದಲ್ಲಿ ಸಹ ಸದ್ಗತಿಯನ್ನು ಪಡೀತಾರೆ ಅಂತ ಶ್ರೀಕೃಷ್ಣ ಪರಮಾತ್ಮ ಧರ್ಮರಾಜನಿಗೆ ತಿಳಿಸ್ತಕ್ಕಂಥ ವ್ರತಕಥೆ ಸಂಪೂರ್ಣಂ. ಇದು ಋಷಿಪಂಚಮಿಯ ವ್ರತಕಥೆ ಸ್ನೇಹಿತರೆ. ಈ ವ್ರತವನ್ನು ಮಾಡೋರು ಪ್ರಾತಃ ಕಾಲ ಎದ್ದುಬಿಟ್ಟು 108 ಅಥವಾ 7 ಉತ್ತರಾಣಿ ಕಡ್ಡಿಯಿಂದ ದಂತಧಾವನವನ್ನು ಮಾಡಬೇಕು. ಅಂದರೆ ಹಲ್ಲನ್ನು ಉಜ್ಕೋಬೇಕು. ನದಿ, ಸರೋವರ, ಕೆರೆಗಳಲ್ಲಿ ಸ್ನಾನ ಮಾಡೋದು, ಬಾವಿಗಳಲ್ಲಿ ಸ್ನಾನ ಮಾಡೋದು ತುಂಬ ಉತ್ತಮ. ನಂತರ ತಲೆಗೆ ಎಣ್ಣೆ, ಎಳ್ಳೆಣ್ಣೆ ಮತ್ತು ನೆಲ್ಲಿಕಾಯಿ ರಸದಿಂದ ಹಚ್ಕೊಂಡು ತಲೆಗೆ ಸ್ನಾನವನ್ನು ಮಾಡಬೇಕು ಅವತ್ತು. ಹಾಗೆಯೇ ಗೋಮಯವನ್ನು ಹಚ್ಕೊಂಡು ಸಹ ಸ್ನಾನವನ್ನು ಮಾಡ್ತಾರೆ. ಹೀಗೆ ಕೆಲವೊಂದು ವಿಧಿಗಳನ್ನು ಆಚರಿಸಿ, ಪದ್ಧತಿಗಳನ್ನು ಆಚರಿಸಿ ಈ ಒಂದು ಋಷಿಪಂಚಮಿ ವ್ರತವನ್ನು ಆಚರಣೆಯನ್ನು ಮಾಡಲಾಗುತ್ತೆ. ಅವತ್ತಿನ ದಿವಸ ಬಿಳಿಯ ಸೀರೆಯನ್ನು ಉಟ್ಕೊಂಡು ಋಷಿಪಂಚಮಿ ವ್ರತವನ್ನು ಮಾಡ್ತಾರೆ. ಹೇಳಿದ್ನಲ್ಲ, ಯಾವ ಉದ್ದೇಶಕ್ಕಾಗಿ ಈ ಒಂದು ಋಷಿಪಂಚಮಿಯ ವ್ರತವನ್ನು ಆಚರಣೆಯನ್ನು ಮಾಡಬೇಕು ಅಂತ. ರಜಸ್ವಲೆಯಾದವರು ಮನೆಯಲ್ಲೆಲ್ಲ ಓಡಾಡಿಕೊಂಡು ಎಲ್ಲ ಪಾತ್ರೆ ಸಾಮಾನುಗಳನ್ನು ಮುಟ್ಟಿ ಯಾರು ಈ ಥರ ಮನೆಯಲ್ಲಿ ಕಲಿಸ್ಕೊತಾರೋ ಅಂಥವರು ದೋಷಗಳನ್ನು ಪಡೀತಾರೆ ಅಂತ ಹೇಳಿ ಕಥೆಯಲ್ಲಿ ನಾವು ಕೇಳಿದ್ವಿ. ಹಾಗಾಗಿ ಆದಷ್ಟು ನಾವು ಶುದ್ಧತೆಯನ್ನು ಕಾಪಾಡ್ಕೋಬೇಕು. ಇನ್ನು ಕೆಲವರಿಗೆ ತುಂಬ ತೊಂದರೆಗಳಿರುತ್ತೆ, ಮನೆಯಲ್ಲಿ ಮಾಡೋರು ಯಾರಿರೋದಿಲ್ಲ. ಅಂಥ ಸಮಯದಲ್ಲಿ ನಾವು ಹೇಗೆ ಮಾಡಬೇಕು, ಏನು ಮಾಡಬೇಕು ಅಂತ ತುಂಬ ಜನ ಕೇಳ್ತಾ ಇರ್ತೀರ. ನಾನು ಇದೆಲ್ಲ ಹಬ್ಬಗಳೆಲ್ಲ ಮುಗೀಲಿ, ಆವಾಗ ನಾನು ಒಂದು ವಿಡಿಯೋ ಮಾಡ್ತೀನಿ ಸ್ನೇಹಿತರೆ. ತುಂಬ ಜನ ಕೇಳ್ತಾ ಇದ್ದೀರಾ. ಹಾಗಾಗಿ ಹೇಗೆ ನಾವು ಇದಕ್ಕೆ ಏನು ಉಪಾಯ ಮಾಡಬೇಕು, ಹೇಗೆ ನಾವು ಆ ಒಂದು 3 ದಿನಗಳನ್ನು ಆಚರಣೆ ಮಾಡಬೇಕು, ಅದ್ರ ಬಗ್ಗೆ ನಿಮಗೆ ತಿಳಿಸ್ಕೊಡ್ತೀನಿ. ಕೆಲವೊಂದು ಟಿಪ್ಸನ್ನು ಹೇಳಿದ್ರೆ ನಿಮಗೂ ಅನುಕೂಲ ಆಗುತ್ತೆ, ಹೇಗೆ ನಾವು ಇರಬೇಕು ಏನು ಅಂತ. ಇನ್ನು ಕೆಲವು ಮನೆಗಳಲ್ಲಂತೂ ಆಚರಣೆಯನ್ನು ಮಾಡ್ತಾ ಇರ್ತೀವಿ, ಮಾಡ್ತಾ ಇದ್ದಾರೆ. ಹಾಗಾಗಿ ಅಂಥವ್ರಿಗೆ ದೋಷಗಳು ಬರೋದಿಲ್ಲ ಅಂತಲ್ಲ, ಯಾವುದೇ ಒಂದು ಕಾರಣಕ್ಕಾಗಿ ಏನೋ ಒಂದು ಮುಟ್ಟಿರ್ತೀವಿ ಅಥವಾ ಏನೋ ಒಂದು ಆಗಿರುತ್ತೆ, ಆ ದೋಷ ಪರಿಹಾರಕ್ಕಾಗಿಯೇ ನಾವು ಈ ಒಂದು ಋಷಿಪಂಚಮಿ ಆಚರಣೆಯನ್ನು ಮಾಡಬೇಕು, ಕಥೆಯನ್ನು ಓದಬೇಕು.
ಹಾಗೆ ಪೂಜೆ ಮಾಡೋದನ್ನು ನೋಡಿದ್ರೇ ನಮಗೆ ಪಾಪ ಪರಿಹಾರ ಆಗುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ಈ ಒಂದು ವಿಚಾರವನ್ನು ಎಲ್ಲರೂ ತಿಳ್ಕೊಂಡಿರಬೇಕು, ಹಾಗಾಗಿ ತಿಳಿಸ್ತಾ ಇದ್ದೀನಿ. ಕೆಲವರಿಗೆ ಗೊತ್ತಿರೋದಿಲ್ಲ ಋಷಿಪಂಚಮಿ ಅಂದರೆ ಏನು, ಯಾಕೆ ಇವತ್ತಿನ ದಿನ ಉಪವಾಸವನ್ನು ಮಾಡಬೇಕು, ಯಾಕೆ ಕಥೆಯನ್ನು ಕೇಳಬೇಕು ಅಂತ. ಹಾಗಾಗಿ ತಿಳಿಸ್ಕೊಟ್ಟಿದ್ದೀನಿ. ಇನ್ನು ಸ್ವರ್ಣಗೌರಿ ಹಬ್ಬದ ಆಚರಣೆ ಹೇಗಾಯಿತು ನಮ್ಮ ಮನೆಯಲ್ಲಿ, ಹೇಗೆ ನಾನೆಲ್ಲ ತಯಾರಿ ಮಾಡಿಕೊಂಡೆ ಅದನ್ನೆಲ್ಲ ನಿಮಗೆ ವಿಡಿಯೋ ಮುಖೇನ ತೋರಿಸ್ತೀನಿ. ಅಡುಗೆಯನ್ನು ಸಹ ರೆಕಾರ್ಡ್ ಮಾಡಿದ್ದೀನಿ, ಆದರೆ ನನಗೆ ಸಮಯ ಇಲ್ಲ, ಸ್ವಲ್ಪ ಕೆಲಸ ಇದೆ. ಅದನ್ನೆಲ್ಲ ಮುಗಿಸ್ಕೊಂಡು ನಿಮಗೆ ಖಂಡಿತ ವೀಡಿಯೋನ ಹಾಕ್ತೀನಿ ಸ್ನೇಹಿತರೆ. ಮತ್ತು ಮುಂದಿನ ವೀಡಿಯೋ ಒಟ್ಟಿಗೆ ಸಿಗ್ತೀನಿ. ಹರೇ ಶ್ರೀನಿವಾಸ.